ಹೆಚ್ಚಾಯ್ತು ಅಥವಾ ಜನಪ್ರಿಯತೆ ಹೆಚ್ಚಾಯ್ತು CM ಅವರು?
ಸೊ ಜನಪ್ರಿಯತೆ ತುಂಬ ಇತ್ತು. ಇವಾಗ ಜನಪ್ರಿಯತೆ ಅಂತ ನೀವು ತಗೊಂಡ್ರೆ ಇವತ್ತು ನಮಗೆ ಬಂದಿರುವಂಥ ಮತಗಳು 83,000 ನಮಗೇನು ಬಂದಿದೆ, ಇವಾಗ ಅವ್ರಿಗೇನು 92,000 ಚಿಲ್ಲರೆ ಅವ್ರಿಗೇನು ಬಂದಿದೆ. ಸೊ ಒಂದು 5,000 ಮತಗಳು ನಾವು ತಗೊಂಡಿದ್ರೆ ಕೇವಲ 500 ಓಟಲ್ಲಿ ನಾವು ಗೆಲ್ತಾ ಇದ್ದೀವಿ. ಕ್ಯಾಲ್ಕುಲೇಷನ್ ಅಂದರೆ 5,000 ಮತಗಳು ಮಾತ್ರ ಡಿಫ್ರೆನ್ಸ್. ಒಬ್ಬ ರಾಜ್ಯದ ಮುಖ್ಯಮಂತ್ರಿನೇ ಸ್ವತಃ ಬಂದು 4 ದಿನಗಳ ಕಾಲ ಆ ಹಣ, ಅಧಿಕಾರ ಬಲ ಎಲ್ಲ ರೀತಿಯಲ್ಲಿ ಅವರು ಉಪಯೋಗಿಸಿರುವಂಥದ್ದು. ಇದು ಬೈ ಎಲೆಕ್ಷನ್ನಲ್ಲಿ ರೂಲಿಂಗ್ ಗೌರ್ಮೆಂಟ್ಗಳು ಏನು ಮಾಡುತ್ತೆ ಅನ್ನೋದು ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಿರುವಂಥ ವಿಚಾರ. ಅದರ ನಡುವೆ ಕೂಡ ಸಂಡೂರು ಜನರು 83,000 ಮತಗಳನ್ನು ಕೊಡೋದ್ರ ಮೂಲಕ ಬಂಗಾರ ಹನುಮಂತನ ಗೆಲ್ಲಿಸುವಂಥ ಒಂದು ಪ್ರಯತ್ನ ಅಲ್ಲಿನ BJP ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಅವ್ರು ಏನು ಮಾಡಿದ್ದಾರೆ, ಅದಕ್ಕೆ ನಾವು ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತು ಯಾವುದೇ ಒಂದು ವಿಚಾರದಲ್ಲೂ ಕೂಡ ಈ ಒಂದು ಸೋಲು ಇವತ್ತೇನು ಅಧಿಕಾರದಲ್ಲಿರುವಂಥ Siddaramaiah ಎಲ್ಲ ಒಂದು ಮುಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣಗಳ ದುಡ್ಡನ್ನು ಅವರು ಇಲ್ಲಿ ಸುರಿಸಿದ್ದಾರೆ ಅಂತ ನಾನು ಹೇಳ್ಬೋದು. ನಾನು
ಸರ್, ಈಗ ವಾಲ್ಮೀಕಿ ಹಗರಣನೇ ಈ ಒಂದು ಚುನಾವಣೆಯ ಪ್ರಮುಖ ವಿಷಯ ಆಗಿದೆ ಸರ್. ಸೊ ಜನರು ಎಲ್ಲೋ ಒಂದ್ ಕಡೆ ಅದನ್ನ ಮರೆತರು ಅಂತ ಅನ್ಸುತ್ತಾ ಸರ್?
ಮರ್ತರು ಅನ್ಸುತ್ತೆ
ಅದನ್ನು
ಯಾಕಂತಂದ್ರೆ ಇದು ಸಂಡೂರು ವಿಧಾನಸಭಾ ಕ್ಷೇತ್ರ, ST reserve ಕ್ಷೇತ್ರ ಸರ್. ಇಂಥ ಒಂದು ಕ್ಷೇತ್ರದಲ್ಲೇ ವ್ಯಕ್ತಿ
ಅಥವಾ ಕಾಂಗ್ರೆಸ್ ಇದು
ನೋಡಿ,
ರಿಸಲ್ಟ್ ಬಂದ್ರೆ.
ಬಿಜೆಪಿ ಸುಳ್ಳು ಆರೋಪ ಮಾಡಿದೆ ಅನ್ಸುತ್ತಾ?
ನಾನು ಒಂದು ವಿಷಯ ಹೇಳ್ತೀನಿ ನಾನು ನಿಮಗೆ. ಇವತ್ತು ಹಗರಣಗಳ ವಿಚಾರದಲ್ಲಿ ವಾಲ್ಮೀಕಿ ಹಗರಣ ತಾವೇನು ಹೇಳ್ತಾ ಇದ್ದೀರಾ, ST ಮೀಸಲು ಕ್ಷೇತ್ರ ಅಂತಂದರೂ ಕೂಡ ತುಕಾರಾಮ್ ಅವರು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ 22,000 ಲೀಡ್ ಬಂದಿತ್ತು ಅವ್ರಿಗೆ. ಇವತ್ತು ಅದನ್ನು 9,000 ಹಂತಕ್ಕೆ ಬಂದಿದೆ ಅಂತಂದರೆ ಅಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿದೆ ಅಂದರೆ 13-14 ಸಾವಿರ ಮತಗಳು ಇವತ್ತು ತುಕಾರಾಮಿಗೆ ಬಂದಿರುವಂಥ ಪಾರ್ಲಿಮೆಂಟ್ ಎಲೆಕ್ಷನ್ ಓಟ್ಗಳು ಇವತ್ತು ಈ ಮಟ್ಟಕ್ಕೆ ಕುಸಿದಿರುವಂಥದ್ದು ಒಂದು. 22 ಮಂದಿ ಕ್ಯಾಬಿನೆಟ್ ಮಂತ್ರಿಗಳಾಗಿರ್ಬೋದು, ಮತ್ತು ಎಲ್ಲರೂ ಕೂಡ ಹಣ ಬ್ಯಾಗ್ಸ್ ಇಟ್ಕೊಂಡು ಅವ್ರು ಬಂದಿರುವಂಥದ್ದು. ಅಧಿಕಾರಿಗಳು ಸಹಜವಾಗಿ ಸಾಕ್ಷಾತ್ ಒಬ್ಬ ಮುಖ್ಯಮಂತ್ರಿನೇ ಬಂದು ಕುಂತಿದ್ದಾರೆ ಅಂತಂದರೆ ಎಲ್ಲ ಪೊಲೀಸರಿಗೆ ಜವಾಬ್ದಾರಿ ಕೊಟ್ಟರು ಎಲೆಕ್ಷನ್ ಮಾಡಲಿಕ್ಕೆ. ಸೊ ಅವ್ರ ಕಾರ್ಯಕರ್ತರು ಕೂಡ ಯಾರು ಕೂಡ ಅಷ್ಟು ಧೈರ್ಯವಾಗಿ ಮುನ್ನುಗ್ಗೋ ಪ್ರಯತ್ನ ಮಾಡಲಿಲ್ಲ ಅವರು. ಸೊ ಹಾಗಾಗಿ ಇಲ್ಲಿ ವಾಲ್ಮೀಕಿ ಹಗರಣದ ವಿಚಾರ ಜನಪ್ರೀತಿ ತಗೊಂಡ್ರೆ 83,000 ಮತಗಳವ್ರು ನಮಗೆ ಹಾಕಿದ್ದಾರೆ ಅಂತಂದರೆ ನಾವು ಇನ್ನೊಂದು 5,000 ಮತಗಳು ತೊಗೊಂಡಿದ್ರೆ ನಾವು ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ನಮಗಿದ್ದಾಗ ಭಾರಿ ಅಂತರದಲ್ಲಿ ನಾವೇನಾದರೂ 30-40 ಸಾವಿರ ಓಟಲ್ಲಿ ಸೋತಿದ್ರೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ಬೋದಾಗಿತ್ತು. ಸೊ ಜನರು ಮನಸ್ಫೂರ್ತಿಯಾಗಿ BJP ಪಕ್ಷನ ಗೆಲ್ಲಿಸುವಂಥ ಪ್ರಯತ್ನ ಅವ್ರು ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು 5-6 ಸಾವಿರ ಮತಗಳ ನಾವು ತಗೊಂಡಿದ್ರೆ ಗೆಲ್ತಿದ್ದೀವಿ ಅನ್ನುವಂಥ ನಂಬಿಕೆ ಇವತ್ತು ನಿಮ್ಮ ಕಣ್ಮುಂದೆಯೇ ಇದೆ. ಸೊ ಹಾಗಾಗಿ ಅಧಿಕಾರದಲ್ಲಿರುವಂಥ ಒಬ್ಬ ಮುಖ್ಯಮಂತ್ರಿನೇ ಬಂದು 4 ದಿನ ಕೂತ್ಕೊಂಡು ಅಧಿಕಾರಿಗಳನ್ನು ಹಣ ಎಲ್ಲ ಬಲ ಉಪಯೋಗಿಸಿದಾಗ ಖಂಡಿತವಾಗ್ಲೂ ಕೂಡ 5-6 ಸಾವಿರ ಮತಗಳು ವ್ಯತ್ಯಾಸ ಆಗಿರೋದ್ರಲ್ಲಿ ದೊಡ್ಡ ಇದು ನಮಗೆ ಸೋಲು ಅಂತ ನಾನು ಹೇಳೋದಕ್ಕಿಂತ ಕೂಡ ಜನರ ಗೆಲುವು ಅಂತ ನಾನು ಹೇಳ್ತೀನಿ ಇದನ್ನು. ನಾನು
ರಾಜ್ಯದಲ್ಲಿ ಮೂರು ಕಡೆ ಕಾಂಗ್ರೆಸ್ ಗೆಲ್ಲೋದಕ್ಕೆ ಏನು ಕಾರಣ?
ಸರ್, ಇದು ಬೈ ಎಲೆಕ್ಷನ್ಗಳಲ್ಲಿ ತಮ್ಗೆ ಗೊತ್ತಿರುವಂಥ ಒಂದು ರೀತಿಯಲ್ಲಿ ಎಲ್ಲಿ ಕೂಡ ರಾಜ್ಯ ಸರ್ಕಾರಗಳು ಯಾರು ರೂಲಿಂಗಲ್ಲಿ ಇರ್ತಾರೋ ಅವರು ಅವರ ಅಸ್ತಿತ್ವಕ್ಕೋಸ್ಕರ ಅವ್ರು ಏನೆಲ್ಲ ಮಾಡಬೇಕೋ ಅದೆಲ್ಲದನ್ನು ಕೂಡ ಅವರು ಮಾಡೇ ಮಾಡ್ತಾರೆ. ಸೊ ಆ ವಿಷಯದಲ್ಲಿ ಅಷ್ಟೇ ಬಿಟ್ಟರೆ ಇದು ಜನರಲ್ ಎಲೆಕ್ಷನ್ಗೆ ಬಂದಾಗ ಹಾಗಿದ್ರೆ ಪಾರ್ಲಿಮೆಂಟಲ್ಲಿ 19 ಸೀಟ್ ನಾವು ಗೆದ್ದಿದ್ದೀವಿ. ನಾವು ಭಾರತೀಯ ಜನತಾ ಪಕ್ಷ NDA 19 ಸೀಟಲ್ಲಿ ಗೆದ್ದಿರುವಂಥದ್ದು. ಸೊ ಹಾಗಾಗಿ ಜನಗಳು ಚುನಾವಣೆಗಳಿಗೆ ಆ ಸಂದರ್ಭಕ್ಕೆ ರೂಲಿಂಗ್ ಗೌರ್ಮೆಂಟ್ ಇರುವಂಥ ಸಂದರ್ಭದಲ್ಲಿ ಅವರೆಲ್ಲ ಬಲ ಶಕ್ತಿ ಎಲ್ಲವುದನ್ನು ಅವರು ಉಪಯೋಗ ಮಾಡಿದ್ದಾರೆ.
ಎಲ್ಲೋ ಮೂಡ ಮತ್ತು ವಕ್ಫ್ ಇದು ಏನಿದೆ, ಅದು ನಿಮ್ಮ ಕೈ ಹಿಡಿಲಿಲ್ಲ BJP ಅವರಿಗೆ ಅನ್ಸುತ್ತೆ.
ಅದು ಆ ಲೆಕ್ಕಕ್ಕೆ ಬರುವುದಿಲ್ಲ ಸರ್. ಯಾವತ್ತೂ ಕೂಡ ನಾನು ನಿಮಗೆ ಮುಡ ಹಗರಣದ ಬಗ್ಗೆ ಮುಂಚೆಯಿಂದ ಕೂಡ ನಾನು ಹೇಳಿದೆ, ಇದು 64 ಕೋಟಿ 14 ಸೈಟ್ ಸ್ಕ್ಯಾಮ್ ಅಲ್ಲ, ಇದು 5,000 ಕೋಟಿ ಸ್ಕ್ಯಾಮ್ ಅಂತ ನಾನು ಹೇಳಿದೆ. ಇವತ್ತು ನಾನು ಆ ಇನ್ವೆಸ್ಟಿಗೇಷನ್ ಹೋಗೋ ರೀತಿಯನ್ನು ಮೊದಲನೇ ದಿನ ನಾನು ಹೇಳಿದ್ದೆ. ನಾನು ಇವತ್ತು ಅದೇ ಒಂದು ರೀತಿಯಲ್ಲಿ 190 ಸೈಟು, 240 ಸೈಟ್ಗಳು ಯಾರ್ಯಾರ ಹೆಸರಿಗೆ ಏನೇನು ಮಾಡಿದ್ದಾರೆ ಅದೆಲ್ಲ ಇವಾಗ ಲೆಕ್ಕಾಚಾರ ಹೊರಗಡೆ ಬರ್ತಾ ಇದೆ. ಅದರಿಂದ ತಪ್ಪಿಸ್ಕೊಳ್ತಾರೆ ಅಂದರೆ ಮಂತ್ರಿಗಳು ಮುಖ್ಯಮಂತ್ರಿಗಳಿದ್ದಾಗಲೂ ಕೂಡ ಸ್ಕ್ಯಾಮ್ಗಳಲ್ಲಿ ಸಿಗಾಕೊಂಡಾಗ ಅವರು ತನಿಖೆ ಎದುರಿಸಲೇಬೇಕು, ಜೈಲಿಗೆ ಹೋಗಲೇಬೇಕು. ಅದಕ್ಕೆ ಇದಕ್ಕೆ ಯಾವುದಂದರೆ ಈ 3 ಸೀಟು ಗೆದ್ದಿದ ತಕ್ಷಣ ಅವ್ರು ಇನ್ನೇನು ನಮಗೆ ಎದುರೇ ಇಲ್ಲ ಅಂತ ಅನ್ನುವಂಥ ಪರಿಸ್ಥಿತಿ ಇಲ್ಲ. ಅವ್ರು ಯಾಕೆ ಗೆದ್ದಿದ್ದಾರೆ ಅನ್ನೋದು ಅವ್ರ ಮನಸ್ಸಾಕ್ಷಿಗೆ ಗೊತ್ತು. ಮತ್ತು ಮಾಧ್ಯಮ ಸ್ನೇಹಿತರು ನಿಮ್ಮ ಕಣ್ಮುಂದೆ ಕೂಡ ಭಾಳ ವಿಚಾರಗಳು ನಡೆದಿದೆ, ಅದು ನಿಮಗೆ ಗೊತ್ತು.